ಸಮಸ್ತ ಕರ್ನಾಟಕ ಜನತೆಗೆ ಹಾಗೂ ನಮ್ಮ ಕಲಬುರಗಿ ಜನತೆಗೆ ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು ವಿಕ್ರಾಂತ್ ಅಂತ ರೀ. ನಾನು ಇದೇ ಕಲಬುರಗಿ ಜಿಲ್ಲೆಯಿಂದ, ಸಾರಿ, ಹಾಂ ಓಕೆ, ಹಾಂ ಇದೇ ಕಲಬುರಗಿ ಜಿಲ್ಲೆ ಜಿಲ್ಲೆಯಿಂದ ಹೋಗಿ ಬೆಂಗಳೂರು ಹೋಗ್ಬಿಟ್ಟು ಒಂದು ಸಿನಿಮಾ ಮಾಡೀನಿ ರೀ. ಅದು ಸಿನಿಮಾ ಹೆಸರು ತಂತ್ರ. ನಾಳೆನೇ ಮಿರಾಜ್ ಸಿನಿಮಾದಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಒಂದು ಶೋ ಕಂಪ್ಲೀ ಕನ್ಫರ್ಮ್ ಮಾಡ್ಯಾರೆ. ಸೊ ಇನ್ನೂ ಬೇರೆ ಶೋಗಳೆಲ್ಲ ಕ ಇನ್ನೂ ಕನ್ಫರ್ಮ್ ಆಗಿಲ್ಲ. ಎಲ್ಲರೂ ಪ್ಲೀಸ್ ಬನ್ನಿ, ನಿಮ್ಮ ಸಪೋರ್ಟು ಮತ್ತು ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ನಮಗೆ ಬೇಕು. ಎಲ್ಲರೂ ನಿಮ್ಮ ಆಶೀರ್ವಾದ ಮಾಡಿ ಹಾರೈಸ್ಬೇಕಂತ ಕೋರ್ಕೊ ಕೋರ್ಕೊಳ್ತೀನಿ
ಎಲ್ಲಿ ಮಾಡ್ರಿ ಶೋ ಎಲ್ಲಿ?
ಸರ್. ಇದು ಮೀರಾ ಸಿನಿಮಾ ಸರ್, ಜಗತ್ ಸರ್ಕಲ್.
ಶೂಟಿಂಗ್ ಎಲ್ಲ ಎಲ್ಲಾಗಿದೆ?
ಶೂಟಿಂಗ್ ಬಂದುಬಿಟ್ಟು ಎಲ್ಲ ಬೆಳಗಾಮು, ಆಲ್ ಓವರ್ ಕರ್ನಾಟಕ ಆಗಿದೆ ಸರ್. ಆಲ್ಮೋಸ್ಟ್ ಅಲ್ಲಿ ಬೆಳಗಾಮಲ್ಲಿ ಮಾಡಿದ್ದೀವಿ, ಈ ಸಂಕೇಶ್ವರ ಮತ್ತು ಹುಬ್ಳಿ, ಬೆಂಗಳೂರಲ್ಲಿ, ಈ ಗೋಕಾಕ ಹತ್ತತ್ರ, ಸೊ ಆ ಕಡೆ ಎಲ್ಲ ಮಾಡಿದ್ದೀವಿ ಸರ್ ನಾವು, ಎಲ್ಲ ಆಗಿದೆ
ಚಿತ್ರದ ಮೂಲ ಏನು ವಿಷಯ ಸರ್? ಏನು ಯಾವ?
ಸೊ ವಿಷಯ ಬಂದ್ಬಿಟ್ಟು ತಂತ್ರ ಅಂತ ಇದೆ ಸರ್. ಸಿನಿಮಾ ತಂತ್ರ ಅಂದ್ರೇ ಸರ್, ಯಂತ್ರ ಪ್ಲಸ್ ಮಂತ್ರ is equal to ತಂತ್ರ ಅಂತ ಇದೆಯಲ್ಲ, ಸೊ ಆ ಥರ ಹಾರರ್ ಬೇಸ್ಡ್ ಇದೆ ಸರ್ ಇದು. ಒಂದು ದೆವ್ವದ ಮನೆಗೆ ಹೋಗ್ಬಿಟ್ಟು ಒಂದು ಪ್ಯಾರಾನಾರ್ಮಲ್ ರಿಸರ್ಚ್ ಸೆಂಟರ್ ಆ್ಯಕ್ಟಿವಿಟಿ ಮಾಡೋರು ನಾವು ಇರ್ತೀವಿ ಸರ್, ನಾವು ರಿಸರ್ಚ್ ಮಾಡೋರು ನಾವು. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಈ ಒಂದು ಒಂದು ಶ್ರೀಮಂತ ವ್ಯಕ್ತಿ ಕಡೆಯಿಂದ ಒಂದು ಮನೆ ತೊಗೊಂಡಿರ್ತಾರೆ, ಅದರಲ್ಲಿ ದೆವ್ವದ ವಾತಾವರಣ ಇರುತ್ತೆ. ಹಾಗಾಗಿ ನಮಗೊಂದು ಕಂಪ್ಲೇಂಟ್ ಬರುತ್ತೆ ಸರ್, ಈ ಥರ ಆಗಿದೆ ಇಲ್ಲಿ, ಸಮಸ್ಯೆ ಕ್ಲಿಯರ್ ಮಾಡ್ಬೇಕಂತ. ನಾವು ರಿಸರ್ಚ್ ಮಾಡ್ಕಂತ ಅಲ್ಲಿ ಹೋಗ್ತೀವಿ. ಅದು ಅದಾದಮೇಲೆ ಎಷ್ಟೇ ಟೆಕ್ನಾಲಜಿ ಮುಂದೆ ಹೋಗಲಿ, ಎಷ್ಟೇ ಎ ಐ ಎಲ್ಲ ಬರಲಿ ಸರ್, ಅದಾದರೂ ಆ ದೈವದ ಮುಂದೆ ಆ ಒಂದು ನೆಗೆಟಿವ್, ಆ ಒಂದು ಎನರ್ಜಿ ಮುಂದೆ ನಮ್ಮದು ವರ್ಕ್ ಆಗಲ್ಲ. ಸೊ ಅದಾದಮೇಲೆ ಸರ್ ಸರ್ ವಿಶ್ವನಾಥ್ ಅಂತ ಸರ್, ವಿಶ್ವನಾಥ್ ಬಸಪ್ಪ ಕಾಳ್ಗೆ ಅವರು.
ಸಿನಿಮಾ ನಿರ್ದೇಶಕರು ಯಾರು ಸರ್? ಸಿನಿಮಾ ನಿರ್ದೇಶಕರು ಯಾರು?
ಪ ಪ್ರೊಡ್ಯೂಸರ್ ಬಂದುಬಿಟ್ಟು ಶಶಿಕಾಂತ್ ಪಿ ನಾಟಿಕರ್ ಅವರೇ ಇದರಲ್ಲಿ ಹೀರೋ ಸರ್. ಇವರು ಹೀರೋಯಿನ್ನು ಸೌಜನ್ಯ ಅಂತ ಅವ್ರ ಲೀಡು. ಸೊ ನಮ್ಮ ಹೀರೋಯಿನ್ ಬಂದುಬಿಟ್ಟು ನಾನು ಇದಕ್ಕೆ ಹೀರೋನೇ. ಸೊ ನಮ್ಮ ಹೀರೋಯಿನ್ನು ಮೇಘಾ ಮಲ್ನಾಡ್ ಅಂತ, ಅವ್ರು ಬಂದಿಲ್ಲ ಸರ್ ಇಲ್ಲಿ. ಸೊ ಅವ್ರು ಬೇರೆ ಬೇರೆ ಪ್ರಚಾರದಲ್ಲಿ ಅವ್ರು ಇದ್ದಾರೆ ಸರ್.
ಮ್ಯೂಸಿಕ್?
ಸರ್ ಮ್ಯೂಸಿಕ್ ರೋಹನ್ ದೇಸಾಯಿ ಅಂತ, ಮತ್ತು ರಮೇಶ್ ಕೃಷ್ಣನ್ ಸರ್ ಅಂತ ಸರ್ ಅವ್ರು ಮಾಡಿದ್ದು
ಈ ಕಡೆಯಿಂದ ಯಾರಾದ್ರೂ ಕಲಾವಿದರಿಗೆ ಹಾಕೊಂಡಿದ್ರು?
ಸರ್. ಈ ಕಡೆ ಕಲಾವಿದ್ರು ಅಂದ್ರೆ ನಾವೇ ಇದ್ದೀವಿ ಸರ್, ನಾನೇ ಗುಲ್ಬರ್ಗದವನೇ, ನಾನೇ ಹೀರೋ, ಹೀರೋಯಿನ್ ಇವರು ಸೌಜನ್ಯ ಅಂತ.
ಗುಲ್ಬರ್ಗಾಯಿಂದ ನಾವಿಬ್ರು ಇದ್ದೀವಿ. ಮತ್ತೆ ಮೇಘ ಅನ್ನೋರು, ಅವರು ಶಿವಮೊಗ್ಗದವರು.
ಹಾಂ ಹಾಂ ಸರ್.
ಬರೀ ಪಾಪ್ಯುಲಾರಿಟಿ ಮತ್ತೆ ಯಾರಾದ್ರೂ ನಟದವ್ರು ಹಾಕೊಂಡ್ರೆ ಮತ್ತೆ ಬೇರೆ ಹೆಸರುಗಳು?
ಸರ್ ನಟರು ಪಾ ಆ ಥರ ಇಲ್ಲ ಸರ್, ಬಟ್ ನಿ ಸಂಗೀತದಲ್ಲಿ ಇದ್ದಾರೆ ಸರ್. ರಾಜಕೃಷ್ಣನ್ ಸರ್ ಹಾಡಿದ್ದಾರೆ, ಮಾಳು ನಿಪನಾಳ್ ಅವರು ನಾನು ನಾ ಡ್ರೈವರ ನಿನ್ನಲ್ಲವರ ಅಂತ ಮತ್ತು ಬಿಗ್ ಬಾಸಲ್ಲಿ ಇದ್ದಾರಲ್ಲ ಸರ್, ಅವ್ರು ಹಾಡಿದ್ದಾರೆ. ಸೊ ಆರಿಫ್ ಅಂತ ಇದ್ದಾರೆ ಸರ್, ಗೋವಾದವರು ಅವ್ರು ಸಿಂಗರು. ಮೇಘನಾ ಅಂತ ಇದ್ದಾರೆ, ಅವ್ರು ಹಾಡಿದ್ದಾರೆ. ಪ್ರಣತಿರಾವ್ ಅಂತ ಇದ್ದಾರೆ, ಅವ್ರು ಹಾಡಿದ್ದಾರೆ ಸರ್. ಸರ್ ಸರ್ ನಾಲ್ಕು ಸಾಂಗ್ ಇದೆ ಸರ್.
ಎಷ್ಟು ಸಾಂಗ್ ಇವೆ ಒಟ್ಟು?
ಎರಡು ಸಾಂಗ್ ಬಿಡುಗಡೆ ಮಾಡಿದ್ದೀವಿ ಎ ಟು ಮ್ಯೂಸಿಕಲ್ಲಿ, ಇನ್ನೂ ಎರಡು ಸಾಂಗು ಅದು ಸಿನಿಮಾದಲ್ಲೇ ಇದು ಮಾಡ್ಬೇಕಂತ ಇದೆ ಸರ್.
ಒಂದು ಅಪೀಲ್ ಮಾಡ್ರಿ ಲಾಸ್ಟ್. ಪಬ್ಲಿಕ್ಕಿಗೆ ಅಪೀಲ್ ಅಪೀಲ್ ಮಾಡ್ರಿ ಪಬ್ಲಿಕ್.
ಸರ್ ಆಯ್ತು ಸರ್, ಎಲ್ರಿಗೂ ಚಿತ್ರಮಂದಿರಕ್ಕೆ ಬಂದು ಬಂದುಬಿಟ್ಟು ಸಿನಿಮಾ ನೋಡ್ಬೇಕಂತ ನಾನು ಕೋರ್ಕೊಳ್ತೀನಿ ಸರ್. ನಾನು ನಾವು ಹೊಸಬ್ರಿಗೆ ಬೆಳೆಸ್ಬೇಕು, ಬೆಳೆಸ್ಬೇಕಂದ್ರೆ ಸರ್ ನಿಮ್ಮ ನಿಮ್ಮ ಸಪೋರ್ಟ್ ಬೇಕು ಸರ್ ನಮಗೆ. ಯಾಕಂದರೆ ಮುಂದೆ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಬೇಕು, ಒಳ್ಳೆ ಒಳ್ಳೆ ಕತೆಗಳಾಗಲಿ, ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ಬೇಕಂದ್ರೆ ಸರ್ ಈ ಥರ ಸಣ್ಣ ಪುಟ್ಟ ಸಿನಿಮಾಗೆ ನೀವು ನಮ್ಗೆ ಸಪೋರ್ಟ್ ಮಾಡಿದ್ರೆ ಮುಂದೆ ಒಂದು ದೊಡ್ಡ ದೊಡ್ಡ ಸಿನಿಮಾಗಳು ಅಥವಾ ಒಳ್ಳೆ ಒಳ್ಳೆ ಮೇಕಿಂಗಲ್ಲಾಗಲಿ, ಈ ಇವಾಗ ಏನು ಜನ್ರೇಷನ್ ಏನು ಕಾಂಪಿಟೇಷನಲ್ಲಿ ಓಡ್ತಾ ಇದೆ, ಸೊ ಅದರಲ್ಲಿ ಮಾಡೋವಂಥ ಶಕ್ತಿ ನಮಗೆ ಬರುತ್ತೆ ಸರ್ ನಮಗೆ ಅಂತ ನಾನು ಕೋರ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ಬನ್ನಿ, ನಾಳೆ ಹತ್ತುವರೆಗಿದೆ ಇಲ್ಲೇ ಮೀರಾ ಸಿನಿಮಾದಲ್ಲಿ, ನಾನು ಇಲ್ಲೇ ಇರ್ತೀನಿ ಸರ್.
ಸಿನಿಮಾದಲ್ಲಿ ಏನ್ ವಿಶೇಷ ಇದೆ ಅಂತ?
ವಿಶೇಷ ಸರ್ ಅದೇ ಹೇಳಿದೆ ಸರ್, ಇವಾಗ ಏನೇ ಒಂದು ಜನ್ರೇಷನ್ ಮುಂದೆ ಹೋಗಿದ್ರು, ಏನೇ ಒಂದು ಟೆಕ್ನಾಲಜಿ ಏನೇ ಬಂದರು, ಇದ್ರ ಮುಂದೆ ಒಂದು ಇದೆ ಸರ್, ದೈವ ಅಂತ ಇದೆ. ಒಂದು ನೆಗೆಟಿವ್ ಪಾಸಿಟಿವ್ ಅನ್ನೋದು ಇದೆ. ಆ ನೆಗೆಟಿವ್ ಅಂತ ನಂಬರ್ಗೂ ಇದೆ, ಪಾಸಿಟಿವ್ ಅಂತ ನಂಬರ್ಗೂ ಇದೆ ಸರ್. ಆ ದ ದೈವತ್ವದಿಂದ ನಾವು ಈ ಟೆಕ್ನಾಲಜಿ, ಈ ಒಂದು ರಿಸರ್ಚು ಅನ್ನೋರ್ಗೂ ಒಂದು ಪ್ರೋತ್ಸಾಹ ಸಿಗುತ್ತೆ ಸರ್ ಆ ದೈವದಿಂದ. ಸೊ ಅದು ಇದೆ ಸರ್, ಇಲ್ಲಿ ತಿಳ್ಕೊಬೋದು.
Thank you.
Yeah, thank you.